ಶಂಕರಾಚಾರ್ಯರು ಗುರುಗಳ ಲಕ್ಷಣ ಹೇಳ್ತಾ ಮೊದಲನೇದೇ ಹೇಳ್ತಾರೆ, ಶ್ರೋತ್ರಿಯೋ, ಶ್ರುತಿಯಲ್ಲಿ ಶ್ರದ್ಧೆ ಇರೋನು, ಶ್ರುತಿವಾಕ್ಯವನ್ನು ತಿಳಿದವನು. ಇಲ್ಲಿ ಶ್ರುತಿ ಅಂದ್ರೆ ಶಾಸ್ತ್ರ, ವೇದ ಏನ್ ಬೇಕಾದ್ರೆ ತಿಳ್ಕೊಳ್ಳಿ. ಶ್ರೋತ್ರಿಯೋ ಔರಜನೋ, ಪಾಪಗಳನ್ನು ಮಾಡದವನು, ಪಾಪರಹಿತನು, ಅಕಾಮಹತೋ, ಆಸೆಗಳನ್ನು ಗೆದ್ದವನು, ಬ್ರಹ್ಮವಿತ್ತಮಃ, ಪರಮಾತ್ಮನಲ್ಲಿ ನಿರಂತರ ಮನಸ್ಸನ್ನು ನೆಲೆಗೊಳಿಸಿದವನು, ಬ್ರಹ್ಮಣ್ಯುಪರತಿ ಶಾಂತಿ, ಭಗವಂತನನ್ನು ನೆಚ್ಚಿ ಶಾಂತ ಮನಸ್ಕನಾದವನು. ಈಕ್ವಿಲಿಬ್ರಿಯಂ ಅವನು ಹೇಳಿದಲ್ಲ, ಸತ್ವಗುಣ ಸಂಪನ್ನ. ನಿರಿಂಧನ ಇವಾನಲಃ ಆಹೇತುಕ ದಯಾ ಸಿಂಧು, ಕಾರಣವಿಲ್ಲದೆಯೇ ಇನ್ನೊಬ್ಬರ ಮೇಲೆ ಅವನಿಗೆ ದಯೆ ಹುಟ್ಟುತ್ತೆ. ಏನೋ ಕಾರಣ ಇದ್ದಲ್ಲ, ಕಾರಣವೇ ಇಲ್ಲದೆ ಶಿಷ್ಯವರ್ಗದ ಮೇಲೆ ವಿಶೇಷವಾಗಿ ದಯೆಯುಳ್ಳವನು, ಆಹೇತುಕ ದಯಾ ಸಿಂಧು. ಬಂಧುರಾನ್ ಅಮತಾಂ ಸತಾಂ, ತನ್ನ ಹತ್ರ ನನಗೆ ಹೇಳ್ಕೊಡಿ ಅಂತ ಬಂದವನಿಗೆ ಬಾ ಅಭಯ ಹಸ್ತವನ್ನು ಕೊಟ್ಟು ತನಗೆ ಗೊತ್ತಿರುವುದೆಲ್ಲ ಹೇಳಿಕೊಟ್ಟು ಅವನನ್ನು ಉದ್ಧಾರ ಮಾಡುವ ಹೃದಯ ಮನಸ್ಸುಗಳು ಉಳ್ಳವನು, ಈ ಲಕ್ಷಣಗಳುಳ್ಳವನು ಗುರು. ಇಲ್ಲಿ ನಾವು ಈ ಮನುಷ್ಯನನ್ನು ನೋಡಬಹುದು, ಎಲ್ಲ ಶಿಷ್ಯರಿಗೆ ಹೇಗೆ ಮಾಡಿದರು. ಇದು ಇದನ್ನು ನಾನು ಹೇಳಿದ್ದು ಕೇವಲ ಸರಪಳಿ ಎಳೆಯೋದು ಅಂತಂದ್ರೆ ನಾಮಜಪ ಮಾತ್ರವಲ್ಲ, ಪ್ರತಿನಿತ್ಯ ನಿನ್ನ ಜೀವನದಲ್ಲಿ ಒಂದು ದಿನವೂ ಒಂದೊಂದು ಕೊಂಡಿ, ನಿನ್ನ ಜೀವನದ ಒಂದೊಂದು ದಿನವೂ ಒಂದೊಂದು ಕೊಂಡಿ. ಆ ಕೊಂಡಿಯನ್ನು ನೀನು ಎಳೆದೆ ಅನ್ನೋದಕ್ಕೆ ಏನು? ಭಗವತ್ ಪ್ರೀತ್ಯರ್ಥವಾಗಿ ಕಳೆದೆ ನೀನು, ಭಗವತ್ ಪ್ರೀತ್ಯರ್ಥವಾಗಿ ಕಳೆದೆ. ಕ್ರಿಶ್ಚಿಯನ್ ಸಂತ ಒಬ್ಬ ಹೇಳ್ತಾನೆ, practising the presence of God. ಭಕ್ತನಾದವನು ಪ್ರತಿ ಕ್ಷಣ ಯೋಚನೆ ಮಾಡಬೇಕು, ನನ್ನ ಚಲನ ವಲನಗಳನ್ನು ಪರಮಾತ್ಮ ಗಮನಿಸ್ತಾ ಇದ್ದಾನೆ. ನಾನು ಜಗತ್ತಿಗೆ ಮೋಸ ಮಾಡಬಹುದು, ಹೊರಗಡೆ ಒಂದು ಮಾಡಿ ಒಳಗಡೆ ಬೇರೆ ಇರಬಹುದು, ವಂಚಕನಾಗಬಹುದು, ಮೋಸ ಮಾಡಬಹುದು, ಆದರೆ ನನ್ನನ್ನು ಪರಮಾತ್ಮ ಪ್ರತಿ ಕ್ಷಣದಲ್ಲೂ ನನ್ನನ್ನು ಗಮನಿಸ್ತಾ ಇದ್ದಾನೆ, ಅವನಿಗೆ ಮೋಸ ಮಾಡೋಕ್ಕಾಗೋದಿಲ್ಲ. ಅವನಿದಾನೆ, ಇಲ್ಲೇ ನೋಡ್ತಾ ಇದ್ದಾನೆ. Practising the presence of God. ಇದೊಂದು ಜೀವನ. ಇನ್ನು ಧ್ಯಾನಸ್ಥನಾಗುವುದು ರಾಜಯೋಗದ, ಇದು ನಿಷ್ಠುತ್ತನಾಗಿ ನಾನು ಹೇಳಿದ್ದು ಭಕ್ತಿಯೋಗ. ಜಪ ಮಾಡುವುದು, ಜಪ ಅದರಲ್ಲಿ ಬಹಳ ಹೇಳ್ಬಿಡ್ತೇನೆ ನಾನು. ಶ್ರದ್ಧೆಯಿಂದ ಜಪಕ್ಕೆ ಕೂತ್ಕೋಬೇಕು. ಪ್ರತಿನಿತ್ಯವೂ ಒಂದೇ ಒಂದೇ ವೇಳೆ ಒಂದೇ ವೇಳೆಗೆ ಕೂತ್ಕೋಬೇಕು. ಕೂತ್ಕೊಂಡ್ರೆ ಕನಿಷ್ಠ ಒಂದು ಒಂದೇ ಒಂದೂವರೆ ಗಂಟೆ, ಒಂದು ಪ್ರಾರಂಭದಲ್ಲಿ ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಆಮೇಲೆ ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ ಕೂತ್ರೆ ಒಂದು ಹತ್ತು ಸಾವಿರದವರೆಗೆ ಜಪ ಮಾಡುವ ಸಾಧ್ಯವಾಗಬೇಕು. ಯಾಕೆ ಹೇಳ್ತಾ ಇದ್ದೇನೆ, ಪ್ರಾರಂಭದ ಐದಾರು ಸಾವಿರದ ಜಪ ಮಾಡುವವರೆಗೆ ಮನಸ್ಸು ಸ್ಥಿಮಿತಕ್ಕೆ ಬರಲ್ಲ, ಸ್ಥಿರವಾಗಿ ನಿಲ್ಲಲ್ಲ.
ಮತ್ತು ಆ ನಾಮದ ಮೇಲೆ ಮನಸ್ಸನ್ನಿಡಬೇಕು. ಆ ಪರಮಾತ್ಮನನ್ನು, ಆ ನಾಮವನ್ನು ಪ್ರೀತಿಸಬೇಕು, ಆರಾಧಿಸಬೇಕು. ಅದನ್ನ ನಾಮವನ್ನ, ಆ ನಾಮ ಯಾರನ್ನು ಕುರಿತು ಇದೆಯೋ ಆ ಪರಮಾತ್ಮ ಸ್ವರೂಪವನ್ನ ಬಹಳ ನಾವು ಆರಾಧಿಸಬೇಕು, ಅದರ ಆರಾಧಕರಾಗಬೇಕು ನಾವು. ಹೀಗೆ ಬೆಳಗ್ಗೆ ಸಾಯಂಕಾಲ ಸಾಧ್ಯವಾದರೆ ಒಂದು ದಿನಕ್ಕೆ ಒಂದು ಹದಿನೈದು ಸಾವಿರ ಇಷ್ಟು ಜಪ ಮಾಡ್ತಾ ಬನ್ನಿ. ಒಂದು ಆರು ತಿಂಗಳಲ್ಲಿ ಏನು ಕೊಟ್ಟರು ಪ್ರಪಂಚದಲ್ಲಿ, ಪ್ರಪಂಚದ ಯಾವುದನ್ನು ನಿಮ್ಗೆ ಕೊಟ್ಟರು ನೀವು ಜಪ ಮಾಡದೇ ಇರೋದಕ್ಕೆ ಸಾಧ್ಯವಾಗುವುದಿಲ್ಲ. ನೀನು ಜಪ ಮಾಡಬೇಡ, ನಿನಗೆ ಇದನ್ನು ಕೊಡ್ತೀನಿ, ಜಪ ಮಾಡಬೇಡ, ಅದನ್ನು ಬೇಕಾದ ಕೊಡ್ಲಿ ಅವನು, ನಿಮಗೆ ಮಾಡದೇ ಇರೋಕ್ಕಾಗಲ್ಲ. ಯಾಕೆ ಮಾಡದೇ ಇರೋಕ್ಕಾಗಲ್ಲ? ಅದೊಂದು ಅಮಲು ಸೃಷ್ಟಿಯಾಗುತ್ತೆ ಒಳಗಡೆ. ಕುಡುಕನಿಗೆ ಹಾಗೆ ಹೆಂಡದ ಅಮಲು, ಅದು ಲೆಕ್ಕಕ್ಕೇ ಇಲ್ಲ, ಲೆಕ್ಕಕ್ಕೇ ಇಲ್ಲ. ಅದು ಅದೊಂದು ರೀತಿಯ ಮನುಷ್ಯ ಮನುಷ್ಯ ಮನುಷ್ಯನನ್ನು ನಾಶ ಮಾಡುವ ಅಮಲು. ಜಪಕ್ಕೆ ಕುಳಿತವನು ಜಪ ಮಾಡ್ತಾ ಮಾಡ್ತಾ ಆ ನಾಮವನ್ನ, ಆ ಪರಮಾತ್ಮನನ್ನ ಹೃದಯದ ಮಧ್ಯದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಬಹಳ ಆನಂದದಿಂದ ಅವನ ನಾಮವನ್ನು ಹೇಳ್ತಾ, ಅವನ ಮೂರ್ತಿಯನ್ನು ನೋಡ್ತಾ ಆನಂದಿಸ್ತಾ ಕೆಲವು ಗಂಟೆಗಳ ಕಾಲ ಪ್ರತಿನಿತ್ಯ ಒಂದೇ ಸಮಯಕ್ಕೆ ಶುದ್ಧವಾದ ಜಾಗದಲ್ಲಿ ಮಾಡ್ತಾ ಬಂದ್ರೆ ಕೆಲವೇ ತಿಂಗಳುಗಳಲ್ಲಿ, ವರ್ಷ ಬೇಡ, ಕೆಲವೇ ತಿಂಗಳುಗಳಲ್ಲಿ ಅವನ ಮನಸ್ಸಿನ ಒಳಗಡೆನೇ ಒಂದು ಅಮಲು ಬರುವುದಕ್ಕೆ ಪ್ರಾರಂಭವಾಗುತ್ತದೆ. ಶಾಸ್ತ್ರಗಳು ಕೂಡ ಹೇಳುತ್ತವೆ ಇದನ್ನು, ಶಾಸ್ತ್ರಗಳು ಹೇಳುತ್ತವೆ ಅದನ್ನೆಲ್ಲ. ಇದೆಲ್ಲ ಇದೆ, ಏನೋ ಹೇಳಿದ್ದಾರೆ, ಅವರು ಹೇಳಿದರು, ಹಾಗಲ್ಲ ಇದೆಲ್ಲ. ಇಂಥ ಸಂದರ್ಭ ನಾರದರು ಒಂದು ಎಚ್ಚರಿಕೆ ಕೊಡ್ತಾರೆ. ಇದನ್ನೆಲ್ಲ ಗಂಭೀರವಾಗಿ ತಗೊಂಡ ಮನುಷ್ಯನೇ, ಶ್ರದ್ಧೆ ಇಲ್ಲದವನ ಹತ್ರ ಇಂಥ ವಿಚಾರಗಳು ಮಾತಾಡುವ ಗೋಜಿಗೂ ಹೋಗಬೇಡ, ಶ್ರದ್ಧೆ ಇಲ್ಲದವನ ಹತ್ರ ಸಮಯ ಕಳೆಯೋಕ್ಕೂ ಹೋಗಬೇಡ, ಇದನ್ನೆಲ್ಲ ನೀನು ಮಾಡ್ತಾ ಇದೀಯಾ ಅಂತ ಹೇಳ್ಕೊಳ್ಳೂ ಬೇಡ. ಅವನು ನಿನ್ನ ಶ್ರದ್ಧೆಯನ್ನು ಹಾಳು ಮಾಡಿಬಿಡ್ತಾನೆ. ಶ್ರದ್ಧೆ ಇಲ್ಲದವನ ಹತ್ರ ಇಂಥ ವಿಚಾರಗಳೇ ಹೇಳ್ಕೊಳ್ಳೋಕೆ ಹೋಗ್ಬೇಡ. ಸ್ತ್ರೀ ನಾಸ್ತಿಕ ಚರಿತ್ರಂ ನ ಶ್ರವಣೀಯಂ. ಪುರುಷನಾಗಿದ್ರೆ ಸ್ತ್ರೀ ಕಡೆ ನಿನ್ನ ಗಮನ ಹೋಗದಂತೆ ನೋಡ್ಕೋ, ಸ್ತ್ರೀ ಆಗಿದ್ರೆ ಪುರುಷನ ಕಡೆಗೆ. ಯಾಕೆ ಮನಸ್ಸನ್ನು ಬಲವಾಗಿ ಎಳೆದು ಆ ಕಡೆಗೆ ಹಾಕುವುದರಲ್ಲಿ ಇದು ನಿಸ್ಸೀಮರು ಇವರು.
ಆ ಕಡೆಗೆ ಗಮನ ಹೋಗದಂತೆ ನೋಡಿಕೋ. ಸ್ವಲ್ಪ ನೀತಿ ನಿಯಮಗಳನ್ನು ಇಟ್ಕೊಂಡು ಮಾಡು, ಮನಸ್ಸಿನ ಮೇಲೆ ನಿಯಂತ್ರಣ ಇಟ್ಕೊಂಡು ಮಾಡು. ತಪಸ್ಸಿನ ಕಾಲದಲ್ಲಿ ಈ ನೀತಿ ನಿಯಮಗಳು ಬೇಕು. ತಪಸ್ಸು ಮುಗಿದ ಮೇಲೆ ನಡೆಯುತ್ತೆ. ರಾಕ್ಷಸರಂತ ರಾಕ್ಷಸರು ಕೂಡ ತಪಸ್ಸು ಮಾಡುವ ಕಾಲದಲ್ಲಿ ನೂರಕ್ಕೆ ನೂರು ಮನಸ್ಸಿನ ಮೇಲೆ, ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನು ಇಟ್ಕೊಂಡೇ ತಪಸ್ಸು ಮಾಡಿದರು. ಇಂದ್ರಿಯಗಳ ನಿಯಂತ್ರಣ ಕಳ್ಕೊಂಡು ಯಾವ ತಪಸ್ಸು ಸಹ ನಡೆಯಲ್ಲ. ಮುಗಿದ ಮೇಲೆ ಆಮೇಲೆ ಚಕ್ರಬಡ್ಡಿ ಸಮೇತ ಇಂದ್ರಿಯಗಳನ್ನು ಭೋಗಿಸಿದರು, ಅದು ಬೇರೆ ವಿಷಯ. ಅದು ನಡೆಯುತ್ತೆ, ಒಂದು ರೀತಿ ನಡೆಯುತ್ತೆ. ನಡೀಬಾರದು ಅಂದ್ರೆ ಆಮೇಲೆ ಆದ್ರೂ ಕೂಡ ಒಂದು ರೆಗ್ಯುಲೇಷನ್ ನಲ್ಲಿರ್ಬೇಕು, ಧರ್ಮದ ಚೌಕಟ್ಟಿನಲ್ಲಿರ್ಬೇಕು ಆಮೇಲಾದ್ರೂ ಕೂಡ. ಆದರೆ ತಪಸ್ಸಿನ ಕಾಲದಲ್ಲಿ ಅವೆಲ್ಲ ನಡೆಯೋ ಹಾಗಿಲ್ಲ. ಹೀಗೆ ಒಳಗಡೆ ಇರ್ತಕ್ಕಂಥ ಬ್ರಹ್ಮ ಪದವಿ ಅದನ್ನು ಪಡೆದುಕೊಳ್ಳುವುದಕ್ಕೆ ಪ್ರಾರಂಭದಲ್ಲಿ ನಾನು ಹೇಳಿದೆ, ನಾನು ಯಾರು ಎನ್ನುವ ಮಂತ್ರವನ್ನು ಉಪಯೋಗಿಸು. ಈಗ ನಾನು ತಿಳ್ಕೊಂಡ ಒಂದು ಚಿತ್ರ, ಅದು ಕುರಿ. ನಾನು ಹುಟ್ಟ ಸಿಂಹ, ನನ್ನನ್ನು ಕುರಿ ಅಂತ ಭಾವಿಸಿಕೊಂಡು ಸಿಂಹತ್ವವೇ ಹೋಗಿಬಿಟ್ಟಿದೆ, ಕುರಿತನವೇ ಎದ್ದೆದ್ದು ಕುಣಿತಾ ಇದೆ, ಸಿಂಹವಾಗಿ ಹುಟ್ಟಿ ಕುರಿಯಂತೆ ಬದುಕ್ತಾ ಇದ್ದೇನೆ. ಮತ್ತೆ ಮತ್ತೆ ಮನಸ್ಸಿನ ಮೇಲೆ ಅದನ್ನು ಹಾಕಬೇಕು, ನಾನು ಸಿಂಹ ಕುರಿಯಲ್ಲ, ನಾನು ಶರೀರವಲ್ಲ, ನಾನು ಮನಸ್ಸಲ್ಲ, ನಾನು ಆತ್ಮ. ಮನೋಬುದ್ಧಿ ಅಹಂಕಾರ ಚಿತ್ತಾದಿ ನಾಹಂ ನ ಅಹಂ. ಮನಸ್ಸಲ್ಲ, ಬುದ್ಧಿ ಅಲ್ಲ, ಚಿತ್ತ ಅಲ್ಲ, ಅಹಂಕಾರ ನ ಅಹಂ ನಾಹಂ. ನಿರ್ವಾಣ ಷಟ್ಕ ಅಂತ ಶಂಕರಾಚಾರ್ಯರು ಬರೆದಿದ್ದಾರೆ. ಹಾಗಾದ್ರೆ ನಾನು ಯಾರು? ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಚಿದಾನಂದ ಸ್ವರೂಪಿ ನಾನು. ಶಿವ ಅಂತಂದ್ರೆ ಆತ್ಮ, ಪರಮಾತ್ಮ, ಬ್ರಹ್ಮ. ಇದು ಜ್ಞಾನಯೋಗ. ಇಷ್ಟೊತ್ತು ನಾನು ಹೇಳಿದ್ದು ಭಕ್ತಿಯೋಗ. ಇನ್ನು ರಾಜಯೋಗ, ಕರ್ಮಯೋಗಗಳು ಹೇಳುವುದಕ್ಕೆ ಸಮಯವಿಲ್ಲ, ಈಗಾಗಲೇ ಬೇಕಾದಷ್ಟು ಸಮಯ ಆಗಿದೆ, ಸಾಕು. ಇವೆರಡೇ ತಿಳ್ಕೊಂಡ್ರೆ ಬೇಕಾದಷ್ಟು ಆಯಿತು. ಒಟ್ಟಿನಲ್ಲಿ ಯಾರು ಬ್ರಹ್ಮವಿತ್ ಆಪ್ನೋತಿ ಪರಂ, ಒಳಗಡೆ ಬ್ರಹ್ಮ ಇದೆಯಲ್ಲ ಅದನ್ನು ಪಡೆದುಕೋ, ಪರಮಶ್ರೇಷ್ಠವಾದ್ದೆಲ್ಲ ನಿನ್ನ ಕಾಲಡಿಯಲ್ಲಿರುತ್ತದೆ. ತದೇಶಾಭ್ಯುಕ್ತ, ಆ ವಿಷಯದಲ್ಲಿ ಹೇಗೆ ಹೇಳಲಾಗಿದೆ? ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಯೋ ವೇದ ನಿಹಿತಂ ಗುಹಾಯಾಂ ಪರಮೇ ವ್ಯೋಮನ್. ಒಳಗಡೆ ಇರುವ ಗುಹೆಯ ಆಕಾಶದಲ್ಲಿ ಇವನು ಕುಳಿತಿದ್ದಾನೆ. ಸೋಷ್ಣುತೆ ಸರ್ವಾಂ ಕಾಮಾನ್ ಸಹ, ಅದರ ವಿಷಯದಲ್ಲಿ ಹೇಗೆ ಹೇಳಲಾಗಿದೆ? ಅವನ ಸಮಸ್ತ ಕಾಮನೆಗಳು ಕೂಡ ಅವನಿಗೆ ನೆರವೇ ಈಡೇರುತ್ತವೆ. ಯಾವ ಒಂದನ್ನು ಪಡೆದುಕೊಂಡ್ರೆ ಎಲ್ಲವನ್ನೂ ಪಡೆದುಕೊಂಡಾಗುತ್ತೋ ಅದನ್ನು ಪಡ್ಕೊಳ್ತಾನೆ. ಆದ್ದರಿಂದ ಸಮಸ್ತ ಕಾಮನೆಗಳು ಅವನ ಕೈವಶವಾಗುತ್ತವೆ.
ಈ ಐದು ದಿನಗಳ ಉಪನ್ಯಾಸದ ತಾತ್ಪರ್ಯ ಮತ್ತು ಸಾರ. ಬಹಳ ಶ್ರದ್ಧೆಯಿಂದ ಕೇಳಿದಿರಿ. ಮೊದಲು ಮೊದಲು ನನಗೆ ಒಂದು ಐನೂರು ಜನ, ಸಾವಿರ ಜನ ಹೀಗೆಲ್ಲ ಜನ ಇರಬೇಕು ಅಂತ ಮೊದಲು ಮೊದಲೆಲ್ಲ ಅನಿಸ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ನನಗೆ ಆಸೆ ಏನಿಲ್ಲ. ಶ್ರದ್ಧಾವಂತರು ಎಷ್ಟು ಜನ ಬಂದ್ರೆ ಅಷ್ಟು ಸಾಕು. ಒಬ್ಬ ಶ್ರದ್ಧೆ ಇರುವನು ಶ್ರದ್ಧೆ ಇಲ್ಲದ ನೂರು ಜನರಿಗಿಂತಲೂ ಶ್ರೇಷ್ಠ. ಏನು ಶ್ರದ್ಧೆ ಇಲ್ಲ, ಈ ಕಡೆ ಕೇಳೋದು, ಆ ಕಡೆ ಹೋಗೋದು, ಟೈಮ್ ಪಾಸ್ ಟೈಮ್ ಪಾಸ್ ಮಾಡೋದಕ್ಕೆ ಬಂದಂಗೆ ಬರೋದು, ಇಂಥವ್ರು ಎಷ್ಟು ಜನ ಇದ್ರೆ ಏನು ಪ್ರಯೋಜನ? ಕೇಳಿದ್ದು ಅರ್ಥವಾಗಬೇಕು, ಮತ್ತೆ ಮತ್ತೆ ಅದನ್ನು ಮನನ ಮಾಡಬೇಕು. ಪಕ್ಕದಲ್ಲೇ ಕುಳಿತುಕೊಳ್ತಿದ್ರಲ್ಲ ಪ್ರತಿನಿತ್ಯ, ಅವ್ರ ಜೊತೆ ಒಂದು ಸ್ವಲ್ಪ ಚರ್ಚೆ ಮಾಡಬೇಕು. ಏನಾದರೂ ಸಂದೇಹಗಳು ಬಂದ್ರೆ ಒಳ್ಳೆ ಪುಸ್ತಕ ತಗೊಂಡು ಓದಿ ಅದನ್ನು ನಿವಾರಿಸ್ಕೋಬೇಕು. ಈ ತರ ಜಪಧ್ಯಾನಗಳ ಬಗ್ಗೆ ಬಹಳ ಹೇಳಿದಾರಲ್ಲ, ಸ್ವಲ್ಪ ಶುರು ಮಾಡೋ ನಾಳೆಯಿಂದ, ನಾಳೆ ಆಗ್ಲಿಲ್ಲ ನಾಡಿದ್ದಿಂದ, ನಾಡಿದ್ದಾಗ್ಲಿಲ್ಲ ಮುಂದಿನ ತಿಂಗಳು, ಸ್ವಲ್ಪ ಏನಾದ್ರೂ ಮಾಡೋದಕ್ಕೆ ಹೋಗ್ಬೇಕು. ಇಂಥ ಶ್ರದ್ಧಾವಂತರು ಮುಖ್ಯವೇ ಹೊರತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅವರು ಬಂದರು ಇವರು ಅದೆಲ್ಲ ಇತ್ತೀಚಿನ ದಿನಗಳಲ್ಲಿ ನನಗೇನು ಆಸಕ್ತಿ ಇಲ್ಲ. ಆ ದೃಷ್ಟಿಕೋನದಿಂದ ಬಹಳ ಶ್ರದ್ಧೆಯಿಂದ ಕೇಳಿದ್ದೀರಿ, ಬಹಳ ಧನ್ಯವಾದ. ಮಾನ್ಯ ಸೇಡಂ ಪಾಟೀಲ್ರು ಬೃಹತ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮಾರ್ತಾಂಡ ಶಾಸ್ತ್ರಿಗಳು ನಿಮ್ಮ ಪಾತ್ರ ಏನು ಅಂತ ಹೇಳಿದ್ದಾರೆ. ಹೃದಯಪೂರ್ವಕವಾಗಿ ಆ ಪಾತ್ರವನ್ನು ನಿರ್ವಹಿಸಿ ಚರಿತ್ರಾರ್ಹವಾದ ಕಾರ್ಯಕ್ರಮ. ಮತ್ತೆ ನಮ್ಮಗಳ ಜೀವನದಲ್ಲಂಥ ಕಾರ್ಯಕ್ರಮ ನಾವು ನೋಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅದೊಂದು ರೀತಿ ಕುಂಭಮೇಳ, ಅಲ್ಲೊಂದು ರೀತಿ ಕುಂಭಮೇಳ, ಇಲ್ಲೊಂದು ರೀತಿಯ ಕುಂಭಮೇಳ. ಅದನ್ನು ಬಿಡಬಾರ್ದು, ಇದನ್ನು ಬಿಡಬಾರ್ದು. ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಎರಡು ಒಂದೇ ಕಾಲದಲ್ಲೇ ಬಂದ್ಬಿಟ್ಟಿದೆ. ಆದರೆ ಏನಾದರೂ ಮಾಡ್ಕೋಬೇಕು. ಏನಾದರೂ ಮಾಡಿಕೊಂಡು ಈ ಕುಂಭಮೇಳಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಿ. ಯಾಕೆಂದ್ರೆ ಊರಿಗೆ ಹತ್ತಿರ, ಕೈಗೆ ಎಟ್ಕುತ್ತೆ, ಅದು ಎಷ್ಟು ಮಾತ್ರ ಎಟ್ಕುತ್ತೋ ದೇವರೇ ಬಲ್ಲ. ಒಟ್ಟಿನಲ್ಲಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಪರಮಾತ್ಮನ ಕೃಪೆಯಿಂದ ನೀವೆಲ್ಲರೂ ಅಂತರ್ಮುಖಿಗಳಾಗಿ ಪ್ರತಿನಿತ್ಯ ಧ್ಯಾನ, ಜಪ, ಭಜನೆ, ಪರಮಾತ್ಮನ ಲೀಲೆ ಅದನ್ನು ಕೇಳುವುದು, ಒಟ್ಟು ಭಕ್ತಿ, ಜ್ಞಾನ ಇದೆಲ್ಲ ಒಳಗಡೆ ಸಾಕಷ್ಟು ವೃದ್ಧಿಗೊಂಡು ಸಾರ್ಥಕತೆಯತ್ತ ಹೆಜ್ಜೆಗಳನ್ನು ಹಾಕೋಣ ಅಂಥೇಳಿ ಇವತ್ತಿನ ಮತ್ತು ಈ ಉಪನ್ಯಾಸ ಮಾಲಿಕೆಯ ಕೊನೆಯ ದಿನವಾದ ಇವತ್ತಿನ ಉಪನ್ಯಾಸಕ್ಕೆ ಇತಿಶ್ರೀ ಹಾಡ್ತೇನೆ. ಈ ಉಪನ್ಯಾಸಗಳನ್ನೆಲ್ಲ ಭಗವಾನ್ ಶ್ರೀರಾಮಕೃಷ್ಣರ ಪವಿತ್ರ ಪಾದ ಪದ್ಮಗಳಲ್ಲಿ ಅನಮ್ ವಿನಮ್ರನಾಗಿ ಅವುಗಳನ್ನೆಲ್ಲ ಸಮರ್ಪಣೆ ಮಾಡ್ತೇನೆ.